ಎಲ್ಲರಿಗೂ ನಮಸ್ಕಾರ. SimpleSamvaada Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ.
ನಮಸ್ಕಾರ. ನಮ್ಮ ಈ ವಿಶೇಷ ಸರಣಿ ನವದುರ್ಗಾ ನವಶಕ್ತಿ ವೈಭವಕ್ಕೆ ನಿಮ್ಮೆಲ್ಲರನ್ನೂ ಮತ್ತೆ ಸ್ವಾಗತಿಸುತ್ತಿದ್ದೇವೆ.
ಹೌದು, ನವರಾತ್ರಿಯ ಈ 9 ದಿನಗಳಲ್ಲಿ ನಾವು ಪ್ರತಿದಿನ ದೇವಿಯ ಒಂದೊಂದು ರೂಪದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆ ಶಕ್ತಿ ಏನು, ಅದರ ಹಿಂದಿನ ಸಂದೇಶ ಏನು ಅಂತ, ನಮ್ಮ ದಿನನಿತ್ಯದ ಬದುಕಿಗೆ ಹೇಗೆ ಹತ್ರ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಖಂಡಿತವಾಗಿ. ಇದು ಬರೀ ಪೂಜೆ ಆಚರಣೆ ಅಷ್ಟೇ ಅಲ್ಲ. ಆ ದೇವಿಯ ರೂಪದಲ್ಲಿರೋ ತತ್ವಗಳು ಇದೆಯಲ್ಲ, ಆ ಮೌಲ್ಯಗಳು, ಅವು ನಮ್ಮ ಜೀವನಕ್ಕೆ ಹೇಗೆ ದಾರಿ ತೋರಿಸ್ಬೋದು ಅಂತ ನೋಡೋ ಪ್ರಯತ್ನ ಇದು.
ಹಾಗಾದ್ರೆ ಇವತ್ತು ನಮ್ಮ ಈ ಪಯಣದಲ್ಲಿ ಐದನೇ ದಿನ. ಯಾವ ದೇವಿ ಇವತ್ತು?
ಇವತ್ತು ನಾವು ಪೂಜೆ ಮಾಡೋದು, ಧ್ಯಾನ ಮಾಡೋದು ಸ್ಕಂದಮಾತಾ ದೇವಿನ.
ಸ್ಕಂದಮಾತಾ. ಆ ಹೆಸರೇ ಒಂಥರ ಕುತೂಹಲ ಕೆರಳಿಸುತ್ತಲ್ವಾ? ಸ್ಕಂದ ಮಾತಾ ಅಂದ್ರೆ ಏನು? ಸ್ವಲ್ಪ ಹೇಳ್ತೀರಾ?
ಸ್ಕಂದ ಅಂದ್ರೆ ಕಾರ್ತಿಕೇಯ ಇದಾನಲ್ಲ, ದೇವತೆಗಳ ಸೇನಾಪತಿ, ಅವನ ಇನ್ನೊಂದು ಹೆಸರು. ಮಾತಾ ಅಂದ್ರೆ ತಾಯಿ ಅಂತ ನಮ್ಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಸ್ಕಂದಮಾತಾ ಅಂದ್ರೆ ಸ್ಕಂದನ ತಾಯಿ, ಅಂದ್ರೆ ಕಾರ್ತಿಕೇಯನ ತಾಯಿ. ಇದು ಪಾರ್ವತೀದೇವಿಯ ಒಂದು ತುಂಬಾ ವಾತ್ಸಲ್ಯ ತುಂಬಿದ, ಆದರೆ ಅಷ್ಟೇ ಶಕ್ತಿಯುತವಾದ ರೂಪ.
ಇದ್ರ ಹಿಂದೆ ಏನಾದ್ರೂ ಕಥೆ ಇದೆಯಾ? ಪಾರ್ವತಿದೇವಿ ಯಾಕೆ ಈ ಸ್ಕಂದಮಾತೆ ಆಡ್ಲು?
ನಾವು ಮೊನ್ನೆ ಬ್ರಹ್ಮಚಾರಿಣಿ ದೇವಿ ಬಗ್ಗೆ ಮಾತಾಡಿದ್ವಿ, ನೆನ್ಪಿದ್ಯಾ?
ಹೌದು.
ಶಿವನಿಗಾಗಿ ತಪಸ್ಸು ಮಾಡಿದ್ದು.
ಹೌದು.
ಆ ಕಠಿಣ ತಪಸ್ಸಿನ ನಂತರ ಶಿವನನ್ನ ಮದುವೆ ಆದ್ಮೇಲೆ ತಾರಕಾಸುರ ಅಂತ ಒಬ್ಬ ರಾಕ್ಷಸ ಇದ್ದ, ಲೋಕಕ್ಕೆಲ್ಲ ಕಂಟಕ ಆಗಿದ್ದ. ಅವನನ್ನ ಸಂಹಾರ ಮಾಡೋಕೆ ಅಂತಾನೆ ಪಾರ್ವತೀದೇವಿ ಕಾರ್ತಿಕೇಯನಿಗೆ ಜನ್ಮ ಕೊಡ್ತಾಳೆ. ಆ ಕಾರ್ತಿಕೇಯನೇ ಸ್ಕಂದ.
ಓ,
ಆ ಸ್ಕಂದ ಅಂದ್ರೆ ತನ್ನ ಮಗುವಾದ ಬಾಲಸ್ಕಂದನನ್ನ ಪ್ರೀತಿಯಿಂದ ಮಡಿಲಲ್ಲಿ ಹೊತ್ಕೊಂಡಿರುವ ಆ ತಾಯಿ ರೂಪ ಇದೆಯಲ್ಲ, ಅದೇ ಸ್ಕಂದಮಾತ.
ಕೇಳೋಕೆ ಚೆನ್ನಾಗಿದೆ. ಅಂದ್ರೆ ತಾಯಿಯಾದ ನಂತರದ ಪಾರ್ವತಿಯ ರೂಪ ಇದು. ಆ ದೇವಿ ನೋಡೋಕೆ ಹೇಗಿರ್ತಾಳೆ? ನಾವು ಪೂಜೆ ಮಾಡುವಾಗ ಆ ರೂಪವನ್ನ ಹೇಗ್ ನೆನೆಸ್ಕೊಳ್ಬೇಕು?
ಸ್ಕಂದಮಾತೆಯ ರೂಪ ತುಂಬಾನೇ ವಿಶೇಷ ಮತ್ತೆ ಸುಂದರ. ಅವಳು ಸಿಂಹದ ಮೇಲೆ ಕುಳಿತಿರ್ತಾಳೆ, ಅದು ಉಗ್ರಸಿಂಹ. ಆಕೆಯ ಶಕ್ತಿ, ಧೈರ್ಯದ ಸಂಕೇತ ಅದು. ಅವಳ ಮಡಿಲಲ್ಲಿ ಬಾಲಸ್ಕಂದ ಇರ್ತಾನೆ.
ಹ್ಮ್
ಆಕೆಗೆ ನಾಲ್ಕು ಕೈಗಳು.
ಹ್ಮ್
ಮೇಲಿನ ಎರಡು ಕೈಯಲ್ಲಿ ಕಮಲದ ಹೂವಿರುತ್ತೆ.
ಕಮಲ.
ಹೌದು, ಕಮಲ ಅಂದ್ರೆ ಶುದ್ಧತೆ, ಜ್ಞಾನ, ಸೌಂದರ್ಯಕ್ಕೆ ಸಂಕೇತ ಅಲ್ವಾ?
ಹೌದು.
ಒಂದು ಕೈಯಿಂದ ಮಗುವಾದ ಸ್ಕಂದನನ್ನ ತುಂಬ ಪ್ರೀತಿಯಿಂದ ಹಿಡಿದುಕೊಂಡಿರ್ತಾಳೆ.
ಆ ವಾತ್ಸಲ್ಯ ಕಾಣಿಸ್ತೆ.
ಹೌದು. ಇನ್ನೊಂದು ಕೈ ಇದೆಯಲ್ಲ, ಅದು ಅಭಯ ಮುದ್ರೆಯಲ್ಲಿರುತ್ತೆ.
ಅಭಯ ಮುದ್ರೆ ಅಂದ್ರೆ?
ಅಭಯ ಮುದ್ರೆ ಅಂದ್ರೆ ಭಯಪಡ್ಬೇಡಿ, ನಾನಿದ್ದೀನಿ ರಕ್ಷಣೆಗೆ ಅಂತ ಭರವಸೆ ಕೊಡೋದು.
ಓ,
ಭಕ್ತರಿಗೆ ಆಶೀರ್ವಾದ ಮಾಡ್ತಾ ನಾನು ನಿಮ್ಮನ್ನ ಕಾಪಾಡ್ತೀನಿ ಅಂತ ಹೇಳೋ ಸಂಕೇತ ಅದು.
ಆಹಾ, ಕೇಳೋದಿಕ್ಕೆ ಎಷ್ಟು ಚಂದ ನೋಡಿ. ಒಂದು ಕಡೆ ಮಡಿಲಲ್ಲಿ ಮಗು, ಆ ವಾತ್ಸಲ್ಯ, ಇನ್ನೊಂದ್ ಕಡೆ ಸಿಂಹದ ಮೇಲೆ ಕೂತು ಅಭಯ ಕೊಡುವ ಶಕ್ತಿ. ಇದು ನಿಜಕ್ಕೂ ಮೃದುತ್ವ ಮತ್ತು ಶಕ್ತಿ ಎರಡೂ ಸೇರಿದ ಹಾಗೆ ಅಲ್ವಾ?
ಹೌದು, ನೀವು ಕರೆಕ್ಟಾಗಿ ಹೇಳಿದ್ರಿ. ಅದೇ ಸ್ಕಂದಮಾತೆ ರೂಪದ ವಿಶೇಷತೆ. ಇಲ್ಲಿ ತಾಯಿಯ ಮಮತೆ ಇದೆ, ವಾತ್ಸಲ್ಯ ಇದೆ. ಅದರ ಜೊತೆಗೇನೆ ನಿರ್ಭೀತವಾದ ಧೈರ್ಯ, ಕಾಪಾಡುವ ಶಕ್ತಿ ಎರಡೂ ಇದೆ. ಅಂದ್ರೆ ತಾಯಿ ಅನ್ನೋದು ಬರೀ ಪ್ರೀತಿ ಕಾಳಜಿ ಅಷ್ಟೇ ಅಲ್ಲ, ಅದೊಂದು ದೊಡ್ಡ ಶಕ್ತಿ, ತನ್ನವರನ್ನ ಕಾಪಾಡುವ ಒಂದು ಗಟ್ಟಿ ಸಂಕಲ್ಪ. ಇದನ್ನ ಸ್ಕಂದಮಾತೆ ನಮಗೆ ತೋರಿಸ್ಕೊಡ್ತಾಳೆ.
ಹೌದು ಹೌದು. ಸರಿ, ಇದನ್ನ ಇನ್ನಷ್ಟು ಆಳವಾಗಿ ನೋಡಿದ್ರೆ ಈ ರೂಪದ ಸಾಂಕೇತಿಕ ಅರ್ಥ ಏನು? ನಮ್ಮ ಜೀವನಕ್ಕೆ ಇದರಿಂದ ಏನು ತಿಳಿಯುತ್ತೆ?
ಇದರಲ್ಲಿ ಬಹಳ ಆಳವಾದ ಅರ್ಥಗಳಿವೆ. ಮೊದಲನೇದಾಗಿ ಇದು ತಾಯ್ತನ ಮತ್ತು ಕರುಣೆಯ ಪ್ರತೀಕ ಅಲ್ವಾ?
ಹೌದು.
ಆ ನಿಸ್ವಾರ್ಥ ಪ್ರೀತಿ, ಪೋಷಣೆ ಮಾಡೋದು, ಆರೈಕೆ ಮಾಡೋದು, ಇದೆಲ್ಲದರ ಒಂದು ರೂಪ ಸ್ಕಂದಮಾತೆ. ಮಡಿಲಲ್ಲಿರೋ ಮಗುನೇ ಅದಕ್ಕೆ ಸಾಕ್ಷಿ.
ಆ ದೃಶ್ಯವೇ ಮನಸ್ಸಿಗೆ ಒಂದು ಥರ ಶಾಂತಿ ಕೊಡುತ್ತೆ.
ನಿಜ. ಇನ್ನು ಎರಡನೇದಾಗಿ ಇದು ಧೈರ್ಯ ಮತ್ತು ಶಕ್ತಿಯ ಸಂಕೇತ ಕೂಡ. ನೋಡೋಕೆ ಸೌಮ್ಯವಾಗಿ ಕಾಣೋ ತಾಯಿ, ಆದರೆ ಸಿಂಹದ ಮೇಲೆ ಕೂತಿದ್ದಾಳೆ.
ಹೌದು.
ಅಂದ್ರೆ ಅವಳು ಬರೀ ಮೃದು ಅಲ್ಲ, ಬೇಕಾದಾಗ ಸಿಂಹದ ಥರ ಗರ್ಜನೆ ಮಾಡಿ ತನ್ನವರನ್ನ, ಸತ್ಯವನ್ನ ಕಾಪಾಡೋಕೆ ರೆಡಿ ಇದ್ದಾಳೆ ಅಂತ.
ಅಂದ್ರೆ ಪ್ರೀತಿ ಜೊತೆ ರಕ್ಷಣೆ ಕೂಡ, ಇವೆರಡರ ಒಂದು ಬ್ಯಾಲೆನ್ಸ್. ಬೆಳವಣಿಗೆಗೆ ಪ್ರೋತ್ಸಾಹ ಕೊಡೋದು, ಹಾಗೇನೆ ಕೆಡುಕಿನಿಂದ ಕಾಪಾಡೋದು.
ಅದೇ ಬೆಳವಣಿಗೆಯನ್ನ ಪೋಷಿಸೋದು, Nurturing, ಮತ್ತೆ ಹಾನಿಯಿಂದ ರಕ್ಷಿಸೋದು, ಪ್ರೊಟೆಕ್ಟಿಂಗ್, ಈ ಎರಡೂ ಪಾತ್ರ ಸ್ಕಂದಮಾತೆಯದು. ಇನ್ನು ಸ್ಪಿರಿಚುವಲ್ ಆಗಿ ನೋಡಿದ್ರೆ ಸ್ಕಂದಮಾತೆಯನ್ನ ಪೂಜೆ ಮಾಡೋದ್ರಿಂದ ನಮ್ಮ ಹೃದಯ ಶುದ್ಧಿಯಾಗತ್ತೆ, ಜೀವನದಲ್ಲಿ ಒಂದು ಸಾಮರಸ್ಯ, ಜ್ಞಾನ, ಶಾಂತಿ ಬರುತ್ತೆ ಅಂತ ಒಂದು ನಂಬಿಕೆ.
ಹಾಗಾದ್ರೆ ಇದೆಲ್ಲದರ ಸಾರಾಂಶ ಏನು? ಮುಖ್ಯವಾಗಿ ಸ್ಕಂದಮಾತೆ ನಮ್ಗೆ ಕೊಡುವ ಸಂದೇಶ ಏನು?
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ನಿಜವಾದ ಶಕ್ತಿ ಇದೆಯಲ್ಲ, ಅದು ಕಠಿಣವಾಗಿರೋದ್ರನ್ನ ಸೌಮ್ಯತೆಯಲ್ಲೇ ಅಡಗಿದೆ ಅನ್ನೋದು ಒಂದು ಪಾಠ. ಮತ್ತೆ ಪ್ರೀತಿ ಇದೆಯಲ್ಲ, ಅದೇ ಜಗತ್ನಲ್ಲಿರೋ ಭಯಕ್ಕಿಂತ ದೊಡ್ಡ ಶಕ್ತಿ. ಇದನ್ನ ಸ್ಕಂದಮಾತಾ ರೂಪ ನಮ್ಗೆ ಸ್ಪಷ್ಟವಾಗಿ ತಿಳಿಸ್ಕೊಡುತ್ತೆ.
ಪ್ರೀತಿಯೇ ಅತಿದೊಡ್ಡ ಶಕ್ತಿ. ಇದು ಕೇಳೋಕೆ ಎಷ್ಟು ಸಮಾಧಾನ ಅನ್ಸುತ್ತೆ. ಸಾಮಾನ್ಯವಾಗಿ ಶಕ್ತಿ ಅಂದ್ರೆ ನಾವು ಗಟ್ಟಿತನ, ಅಧಿಕಾರ ಈ ಥರ ಅನ್ಕೋತೀವಿ.
ಹೌದು.
ಹಾಗಾದ್ರೆ ಈ ಸ್ಕಂದಮಾತೆಯಿಂದ ನಾವು ನಮ್ಮ ಜೀವನದಲ್ಲಿ ಯಾವೆಲ್ಲ ಗುಣಗಳನ್ನ, ಆಂತರಿಕ ಶಕ್ತಿಗಳನ್ನ ಅಳವಡಿಸ್ಕೊಳ್ಬಹುದು?
ಹಾ, ಖಂಡಿತ ಕಲಿಬಹುದು. ಮೊದಲನೇದಾಗಿ ನಿಸ್ವಾರ್ಥ ಪ್ರೀತಿಯಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಅದೇ ಅನ್ಕಂಡೀಷನಲ್ ಲವ್ ಅಂತೀವಲ್ಲ, ಆ ಥರ. ನಾವು ಇನ್ನೊಬ್ಬರನ್ನ ಏನೂ ಅಪೇಕ್ಷೆ ಪಡದೆ ಪ್ರೀತಿಸಿದಾಗ, ಕಾಳಜಿ ಮಾಡಿದಾಗ ಅದು ನಮಗೆ ಒಂದು ಶಕ್ತಿ ಕೊಡುತ್ತೆ. ಕಷ್ಟಗಳನ್ನ ಎದುರಿಸೋ ಧೈರ್ಯ, ಅದೇ ರಿಸಿಲಿಯನ್ಸ್ ಅಂತಾರಲ್ಲ, ಅದು ಬರುತ್ತೆ.
ಇದು ನಿಜ. ನಿಸ್ವಾರ್ಥವಾಗಿ ಏನಾದ್ರೂ ಮಾಡಿದಾಗ ನಮ್ಗೆ ಒಂಥರ ಸಮಾಧಾನ, ಧೈರ್ಯ ಬಂದ್ಹಾಗಾಗತ್ತೆ.
ಹೌದು. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಮೃದುತ್ವ ಮತ್ತು ಶಕ್ತಿ ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ಬೇಕು.
ಯಾವಾಗ ಮಮತೆಯಿಂದ ಇರಬೇಕು, ಯಾವಾಗ ಸ್ವಲ್ಪ ಗಟ್ಟಿಯಾಗಿ ನಿಂತು ರಕ್ಷಣೆ ಕೊಡಬೇಕು, ಇಲ್ಲ ಸರಿದಾರಿಗೆ ತರಬೇಕು, ಆ ಒಂದು ವಿವೇಚನೆ ಇದೆಯಲ್ಲ, ಅದು ಬಹಳ ಮುಖ್ಯ.
ಹೌದು, ಈ ಬ್ಯಾಲೆನ್ಸ್ ಸಾಧಿಸೋದೇ ಕಷ್ಟ. ಯಾವಾಗ ಸಾಫ್ಟ್ ಆಗಿರ್ಬೇಕು, ಯಾವಾಗ ಸ್ಟ್ರಾಂಗ್ ಆಗಿರ್ಬೇಕು ಅಂತ ತಿಳಿಯೋದು.
ಕರೆಕ್ಟಾಗಿ ಹೇಳಿದ್ರಿ. ಮೂರನೇದಾಗಿ ಜವಾಬ್ದಾರಿ. ನಾವು ತಗೊಳ್ಳೋ ಜವಾಬ್ದಾರಿ ಇದೆಯಲ್ಲ, ಅದು ಬಹಳ ಪವಿತ್ರವಾದದ್ದು ಅಂತ ತಿಳಿಬೇಕು. ಸ್ಕಂದಮಾತೆ ತನ್ನ ಮಗನನ್ನ ಹೇಗೆ ಪೋಷಿಸಿದ್ಲೋ, ರಕ್ಷಿಸಿದ್ಲೋ, ಹಾಗೆ ನಮಗೆ ವಹಿಸಿದ ಜವಾಬ್ದಾರಿಗಳನ್ನ, ಅದು ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಕೆಲಸ, ನಮ್ಮ ಸಂಬಂಧಗಳೂ ಇಲ್ಲ ನಾವು ಶುರು ಮಾಡಿದ ಒಂದು ಸಣ್ಣ ಪ್ರಾಜೆಕ್ಟ್ ಇರ್ಬೋದು, ಪೂರ್ತಿ ಶ್ರದ್ಧೆಯಿಂದ, ಜವಾಬ್ದಾರಿಯಿಂದ ನಿಭಾಯಿಸಬೇಕು.
ಈ ಜವಾಬ್ದಾರಿ ಅನ್ನೋದು ಲೀಡರ್ಶಿಪ್ಗೂ ಅನ್ವಯ ಆಗುತ್ತೆ ಅಲ್ವಾ? ನಾಯಕತ್ವಕ್ಕೆ.
ಆಹಾ, ಖಂಡಿತವಾಗಿಯೂ. ಅದೇ ನಾನು ಹೇಳಬೇಕಿದ್ದ ನಾಲ್ಕನೇ ಪಾಯಿಂಟ್. ಒಂದು ಒಳ್ಳೆ ಲೀಡರ್ಶಿಪ್ ಇದೆಯಲ್ಲ, ಅದು ತಾಯಿತನದ ಹಾಗೇನೆ.
ಹೌದಾ?
ಹೌದು. ಒಬ್ಬ ಒಳ್ಳೆ ಲೀಡರ್ ತಾಯಿ ಥರ ತನ್ನ ಕೆಳಗಿರೋರ ಬೆಳವಣಿಗೆಯನ್ನ ಪ್ರೋತ್ಸಾಹಿಸ್ತಾರೆ, ಅವರಿಗೆ ಸಪೋರ್ಟ್ ಮಾಡ್ತಾರೆ, ಪೋಷಿಸ್ತಾರೆ. ಅದೇ ಸಮಯದಲ್ಲಿ ಹೊರಗಡೆಯಿಂದ ಏನಾದರೂ ಪ್ರೆಷರ್ ಬಂದ್ರೆ, ಅನ್ಯಾಯ ಆದ್ರೆ ಅವರನ್ನ ಕಾಪಾಡೋಕೆ ಧೈರ್ಯವಾಗಿ ಮುಂದೆ ನಿಲ್ತಾರೆ.
ನಿಜಕ್ಕೂ ಇದು ಬಹಳ ಅರ್ಥಪೂರ್ಣವಾದ ಆಲೋಚನೆ. ನಾಯಕತ್ವ ತಾಯ್ತನದ ಹಾಗೆ. ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಕೆಲವು ಉದಾಹರಣೆ ಕೊಟ್ಟು ಹೇಳ್ಬೋದಾ? ನಾವಿದನ್ನ ಹೇಗ್ ಗುರ್ತಿಸ್ಬೋದು?
ಖಂಡಿತ. ಉದಾಹರಣೆಗೆ ನಮ್ಮ ಕೆಲಸದ ಜಾಗದಲ್ಲೇ ನೋಡಿ, ಒಬ್ಬ ಒಳ್ಳೆ ಮ್ಯಾನೇಜರ್ ಇರ್ತಾರೆ. ಅವರು ತಮ್ಮ ಟೀಮ್ನಲ್ಲಿರೋರ್ನ ಅರ್ಥ ಮಾಡಿಕೊಂಡು ಅವ್ರಿಗೆ ಹೊಸ ವಿಷಯ ಕಲಿಯೋಕೆ ಪ್ರೋತ್ಸಾಹ ಕೊಡ್ತಾರೆ, ತಿದ್ದಿ ಹೇಳ್ತಾರೆ. ಇದು ಪೋಷಣೆ, Nurturing.
ಸರಿ.
ಆದರೆ ಅದೇ ಸಮಯದಲ್ಲಿ ಬೇರೆ ಕಡೆಯಿಂದ ಏನಾದರೂ ಅನ್ಯಾಯವಾದ ಡಿಮ್ಯಾಂಡ್ ಬಂದ್ರೆ, ಇಲ್ಲ ಟೀಮ್ ಮೇಲೆ ಜಾಸ್ತಿ ಒತ್ತಡ ಬಂದ್ರೆ, ಆಗ ಗಟ್ಟಿಯಾಗಿ ನಿಂತು, ಇಲ್ಲ ಇದು ಸರಿ ಇಲ್ಲ, ನನ್ನ ಟೀಮ್ಗೆ ಹೀಗೆ ಮಾಡೋಕ್ಕಾಗಲ್ಲ ಅಂತ ವಾದಿಸಿ ಟೀಮ್ನ ರಕ್ಷಣೆ ಮಾಡ್ತಾರೆ. ಇದು ಪ್ರೊಟೆಕ್ಟಿಂಗ್, ಸ್ಕಂದಮಾತೆಯ ರಕ್ಷಣಾ ಗುಣ.
ಹೌದು ಹೌದು, ಇದು ಒಳ್ಳೆ ಉದಾಹರಣೆ. ಪೋಷಣೆ, ರಕ್ಷಣೆ ಎರಡೂ ಇದೆ. ಇನ್ನು ನಮ್ಮನೇಲಿ, ಕುಟುಂಬದಲ್ಲಿ?
ಕುಟುಂಬದಲ್ಲಿ, ಪೇರೆಂಟಿಂಗ್ನಲ್ಲಿ ಇದು ತುಂಬಾ ಸ್ಪಷ್ಟವಾಗಿ ಕಾಣುತ್ತೆ. ಈಗ ಮಗುಗೆ ಡ್ರಾಯಿಂಗ್ ಅಂದ್ರೆ ಇಷ್ಟ ಅನ್ಕೊಳ್ಳಿ. ಅದಕ್ಕೆ ಬೇಕಾದ ಪೆನ್ನು, ಪೇಪರು, ಬಣ್ಣ ಎಲ್ಲ ತಂದ್ಕೊಡೋದು, ಕ್ಲಾಸ್ಗೆ ಸೇರಿಸೋದು, ಚೆನ್ನಾಗಿ ಮಾಡ್ತೀಯಾ ಅಂತ ಪ್ರೋತ್ಸಾಹಿಸೋದು, ಇದೆಲ್ಲ ಪೋಷಣೆ. ಆದ್ರೆ ಅದೇ ಮಗು ರಾತ್ರಿಯೆಲ್ಲ ಟಿವಿ, ಮೊಬೈಲ್ ನೋಡ್ಕೊಂಡು ಕೂತಿದ್ರೆ, ಆರೋಗ್ಯ ಹಾಳು ಮಾಡ್ಕೊಳ್ತಿದ್ರೆ, ಇಲ್ಲ ಏನಾದರೂ ತಪ್ಪು ದಾರಿ ಹಿಡ್ತಿದ್ರೆ, ಆಗ ಪೋಷಕರು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಹಾಕಿ ಅದನ್ನ ತಡೆಯೋದು, ಇದು ರಕ್ಷಣೆ.
ಅಲ್ವಾ?
ಇಲ್ಲಿ ಪ್ರೀತಿ ಇದೆ, ಅದರ ಜೊತೆ ಶಿಸ್ತು ಇದೆ, ಆ ದೃಢತೆನೂ ಇದೆ.
ಕರೆಕ್ಟ್. ಇನ್ನು ವೈಯಕ್ತಿಕವಾಗಿ ನಮ್ಮ ಸ್ವಂತ ಜೀವನದಲ್ಲಿ
ನಾವೇ ಪರ್ಸ್ನಲ್ ಆಗಿ ಏನಾದರೂ ಒಂದು ಹೊಸ ಪ್ರಾಜೆಕ್ಟ್ ಶುರು ಮಾಡಿದ್ದೀವಿ ಅನ್ಕೊಳ್ಳಿ.
ಅಥವಾ ಒಂದು ಹಾಬಿ ಇರುತ್ತೆ.
ಅದಕ್ಕೆ ಬೇಕಾದ ಟೈಮ್ ಕೊಡಬೇಕು, ಅದನ್ನ ಶ್ರದ್ಧೆಯಿಂದ ಬೆಳೆಸಬೇಕು. ಅದು ಪೋಷಣೆ. ಜೊತೆಗೆ ಆ ದಾರಿಯಲ್ಲಿ ಏನಾದರೂ ಅಡ್ಡಿ ಬಂದ್ರೆ, ಬೇರೆಯವರು ಟೀಕೆ ಮಾಡಿದ್ರೆ, ಇಲ್ಲ ನಮಗೆ ಕೆಲವೊಮ್ಮೆ ನಿರಾಸಕ್ತಿ ಬಂದ್ರೆ, ಅದನ್ನೆಲ್ಲ ಧೈರ್ಯದಿಂದ ಎದುರಿಸಿ ಅದನ್ನ ಮುಂದುವರಿಸ್ಕೊಂಡು ಹೋಗಬೇಕು. ಇದು ರಕ್ಷಣೆ. ನಮ್ಮ ಜವಾಬ್ದಾರಿನ ಪ್ರೀತಿಯಿಂದ, ಧೈರ್ಯದಿಂದ ನಿಭಾಯಿಸೋದು.
ನಮ್ಮ ಸೆಲ್ಫ್ ಗ್ರೋತ್ ಇದೆಯಲ್ಲ, ನಮ್ಮ ಸ್ವಂತ ಬೆಳವಣಿಗೆ, ಅದ್ರಲ್ಲೂ ಇದು ಅಪ್ಲೈ ಆಗತ್ತಾ?
ಖಂಡಿತವಾಗಿಯೂ.
ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋವಾಗ ಏನಾದ್ರೂ ತಪ್ಪು ಮಾಡಿದ್ರೆ ಅಯ್ಯೋ ನಾನೀಗ ಮಾಡ್ಬಿಟ್ಟೆ ಅಂತ ನಮ್ಮನ್ನೇ ಬೈಕೊಳ್ಳೋ ಬದಲು ಒಬ್ಬ ತಾಯಿ ಥರ ಪರವಾಗಿಲ್ಲ ಬಿಡು, ಮುಂದಿನ ಸಲ ಸರಿ ಮಾಡ್ಕೋ ಅಂತ ನಮಗೆ ಸಮಾಧಾನ ಹೇಳ್ಕೋಬೇಕು. ಇದು ಸ್ವಯಂ ಕರುಣೆ, ಪೋಷಣೆ. ಅದೇ ಸಮಯದಲ್ಲಿ ನಮ್ಮ ಗುರಿ ಮುಟ್ಟೋಕೆ ಬೇಕಾದ ಶಿಸ್ತು, ಡಿಸಿಪ್ಲಿನ್ ಬೇಕಲ್ವಾ? ಅದನ್ನು ಕಾಪಾಡ್ಕೊಳ್ಳೋಕೆ, ಸೋಮಾರಿತನ ಬಂದ್ರೆ ಅದನ್ನೋಡಿಸೋಕೆ ನಮ್ಮನ್ನು ನಾವೇ ಮೋಟಿವೇಟ್ ಮಾಡ್ಕೋಬೇಕು. ಕೆಲವೊಮ್ಮೆ ನಮ್ಮ ಜೊತೆ ನಾವೇ ಸ್ಟ್ರಿಕ್ಟ್ ಆಗ್ಬೇಕಾಗತ್ತೆ. ಇದು ನಮ್ಮನ್ನು ನಾವೇ ಕೆಟ್ಟ ಅಭ್ಯಾಸಗಳಿಂದ ರಕ್ಷಣೆ ಮಾಡ್ಕೊಳ್ಳೋ ರೀತಿ.
ಇದು ತುಂಬಾ ಚೆನ್ನಾಗಿದೆ. ನಮ್ಮ ಭಾವನಾತ್ಮಕ ಸಂಬಂಧಗಳಲ್ಲಿ, ಅಂದ್ರೆ ಇಮೋಷನಲ್ ರಿಲೇಶನ್ಶಿಪ್ಸ್ನಲ್ಲಿ.
ಓ, ಅಲ್ಲಂತೂ ಖಂಡಿತ ಇದೆ. ಉದಾಹರಣೆಗೆ ನಮ್ಮ ಫ್ರೆಂಡ್ ಯಾರೋ ಒಂದು ತಪ್ಪು ಮಾಡಿದ್ರು ಅನ್ಕೊಳ್ಳಿ. ಅವರನ್ನ ಕ್ಷಮಿಸೋದು, ಅವರ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡೋದು, ಇದು ಕರುಣೆ, Compassion. ಅದೇ ಸಮಯದಲ್ಲಿ ಅವರು ಮಾಡಿದ ತಪ್ಪಿಂದ ನಮಗೆ ನೋವಾಗಿದ್ರೆ ಅಥವಾ ನಮ್ಮ ಪರ್ಸನಲ್ ಬೌಂಡ್ರೀಸ್ ಏನಾದರೂ ದಾಟಿದ್ರೆ ಅದನ್ನ ಕ್ಲಿಯರ್ ಆಗಿ ಆದರೆ ಗೌರವದಿಂದ ಅವರಿಗೆ ಹೇಳೋದಿದೆಯಲ್ಲ, ಅದು ಧೈರ್ಯ, ಕರೇಜ್.
ಅಂದ್ರೆ ಬರೀ ಕ್ಷಮಿಸಿ ಸುಮ್ಮನಾಗೋದಲ್ಲ.
ಅಲ್ಲ.
ಅಥವಾ ಬರೀ ಸಿಟ್ಟು ಮಾಡ್ಕೊಂಡು ದೂರ ಹೋಗೋದೂ ಅಲ್ಲ.
ಸ್ಕಂದಮಾತೆಯ ದಾರಿ ಅಂದ್ರೆ ಕರುಣೆನೂ ಇರಬೇಕು, ಧೈರ್ಯನೂ ಇರಬೇಕು, ಎರಡೂ ಜೊತೆಯಾಗಿ.
ಅತ್ಯುತ್ತಮ ಉದಾಹರಣೆಗಳು ಕೊಟ್ಟಿದ್ದೀರಿ. ಇದೆಲ್ಲ ಕೇಳಿದ್ಮೇಲೆ ಇದನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ಅಭ್ಯಾಸ ಮಾಡೋದು ಅನ್ನೋದು ಮುಖ್ಯ ಅಲ್ವಾ?
ಏನ್ ಮಾಡ್ಬೋದು? ನಮ್ಮ ಮನಸ್ಥಿತಿನ ಹೇಗ್ ಬದಲಾಯಿಸ್ಕೋಬೋದು?
ಮುಖ್ಯವಾಗಿ ಒಂದು ಮೂರು ವಿಷಯಗಳ ಮೇಲೆ ನಾವು ಗಮನ ಕೊಡಬಹುದು.
ಹೇಳಿ.
ಮೊದಲನೇದು ಪೋಷಣೆ ಮತ್ತು ರಕ್ಷಣೆ, ನರ್ಚರ್ ಆ್ಯಂಡ್ ಪ್ರೊಟೆಕ್ಟ್. ನಮ್ಮ ಸುತ್ತ ಇರೋರ್ನ, ಫ್ಯಾಮಿಲಿ, ಫ್ರೆಂಡ್ಸ್ ಜೊತೆ ಕೆಲಸ ಮಾಡೋರು ಪ್ರೀತಿಯಿಂದ ಸಪೋರ್ಟ್ ಮಾಡಬೇಕು, ಅವರ ಒಳ್ಳೇದನ್ನ ಎನ್ಕರೇಜ್ ಮಾಡಬೇಕು. ಅದೇ ಸಮಯದಲ್ಲಿ ಅವರಿಗೆ ಕಷ್ಟ ಬಂದಾಗ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ಬೇಕು, ಧೈರ್ಯ ತುಂಬಬೇಕು, ಸಾಧ್ಯವಾದ್ರೆ ರಕ್ಷಣೆ ಕೊಡಬೇಕು.
ಸರಿ.
ಎರಡನೇದು?
ಎರಡನೇದು ಜವಾಬ್ದಾರಿಯುತ ಕಾಳಜಿ, ರೆಸ್ಪಾನ್ಸಿಬಲ್ ಕೇರ್. ನಾವು ಯಾವ ಕೆಲಸಕ್ಕೆ, ಯಾವ ಸಂಬಂಧಕ್ಕೆ ಹೊಣೆ ಹೊತ್ತಿದ್ದೀವೋ ಅದನ್ನು ಪೂರ್ತಿ ಶ್ರದ್ಧೆಯಿಂದ, ಪ್ರೀತಿಯಿಂದ ನೋಡ್ಕೋಬೇಕು. ಅದರ ಯಶಸ್ಸಿಗೆ ಪ್ರಯತ್ನ ಪಡಬೇಕು. ಸ್ಕಂದಮಾತೆ ತನ್ನ ಮಗನನ್ನ ಹೇಗೆ ಜವಾಬ್ದಾರಿಯಿಂದ ಬೆಳೆಸಿದ್ಲೋ ಹಾಗೆ. ಮೂರನೇದು ಆಂತರಿಕ ಸಮತೋಲನ, ಇಂಟರ್ನಲ್ ಬ್ಯಾಲೆನ್ಸ್. ನಮ್ಮ ಪ್ರತಿದಿನದ ನಿರ್ಧಾರಗಳಲ್ಲಿ, ಮಾತುಗಳಲ್ಲಿ ಕರುಣೆ ಮತ್ತು ಧೈರ್ಯ ಇವೆರಡರ ನಡುವೆ ಒಂದು ಬ್ಯಾಲೆನ್ಸ್ ತರೋಕೆ ಪ್ರಯತ್ನ ಮಾಡಬೇಕು. ಯಾವಾಗ ಮೃದುವಾಗಿರಬೇಕು, ಯಾವಾಗ ಗಟ್ಟಿಯಾಗಿ ನಿಲ್ಲಬೇಕು ಅನ್ನೋ ಅರಿವು, ಆ ವಿವೇಚನೆ ಬೆಳೆಸ್ಕೋಬೇಕು.
ಇದು ನಿಜಕ್ಕೂ ತುಂಬಾನೇ ಅರ್ಥಪೂರ್ಣವಾದ ಮಾತು. ಕರುಣೆ ಮತ್ತು ಧೈರ್ಯ ಇವೆರಡೂ ಸೇರಿದಾಗ್ಲೇ ನಿಜವಾದ ಶಕ್ತಿ ಬರೋದು ಅಂತ ಸ್ಕಂದಮಾತೆ ತೋಳ್ಸ್ಕೊಡ್ತಾಳೆ. ಇಲ್ಲಿ ಒಂದು, ಕೆಲವೊಮ್ಮೆ ನಾವೇನ್ ಅನ್ಕೋತೀವಿ ಅಂದ್ರೆ ಪ್ರೀತಿ, ಮೃದುತ್ವ ಅಂದ್ರೆ ಅದು ವೀಕ್ನೆಸ್, ದೌರ್ಬಲ್ಯ ಅಂತ ಅನ್ಕೊಂಡ್ಬಿಡ್ತೀವಿ ಅಲ್ವಾ?
ಹೌದು ಹೌದು, ಅದು ತುಂಬಾನೇ ಸಾಮಾನ್ಯವಾದ ತಪ್ಪು ತಿಳುವಳಿಕೆ. ಆದ್ರೆ ಸ್ಕಂದಮಾತೆಯ ರೂಪ ಇದೆಯಲ್ಲ, ಅದು ಈ ಐಡಿಯಾನೇ ಚಾಲೆಂಜ್ ಮಾಡುತ್ತೆ.
ನಿಜವಾದ ಪ್ರೀತಿ ಯಾವತ್ತೂ ಕುರುಡು ಅಲ್ಲ, ಅದು ದೌರ್ಬಲ್ಯನೂ ಅಲ್ಲ. ಅದು ಪೋಷಿಸುತ್ತೆ, ರಕ್ಷಿಸುತ್ತೆ, ಮತ್ತೆ ಎಂಪವರ್ ಮಾಡುತ್ತೆ, ಸಬಲೀಕರಣ ಮಾಡುತ್ತೆ. ಸೌಮ್ಯತೆ ಅಂದ್ರೆ ಜೆಂಟಲ್ನೆಸ್ ಮತ್ತೆ ಧೈರ್ಯ, ಕರೇಜ್ ಇವು ಒಂದಕ್ಕೊಂದು ವಿರುದ್ಧ ಅಲ್ಲ. ಬದಲಾಗಿ ಇವೆರಡೂ ಸೇರಿದಾಗ ಮಾತ್ರ ಶಕ್ತಿಯ ಪೂರ್ತಿ ರೂಪ ಕಾಣೋಕ್ ಸಾಧ್ಯ ಅನ್ನೋದೇ ಇಲ್ಲಿನ ಒಂದು ಮುಖ್ಯವಾದ ಕೀ ಇನ್ಸೈಟ್.
ಅದ್ಭುತವಾಗಿ ವಿವರಿಸಿದ್ರಿ. ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ತಮ್ಮಷ್ಟಕ್ಕೆ ತಾವೇ ಸ್ವಲ್ಪ ಯೋಚನೆ ಮಾಡಿಕೊಳ್ಳೋಕೆ ಕೆಲವು ಪ್ರಶ್ನೆಗಳನ್ನ ಕೇಳೋಣವೇ, ಸೆಲ್ಫ್ ರಿಫ್ಲೆಕ್ಷನ್ಗೆ?
ಮೊದಲನೇ ಪ್ರಶ್ನೆ ಹೀಗಿರಬಹುದು: ಇವತ್ತು ನನ್ನ ದಿನನಿತ್ಯದ ಸಂಬಂಧಗಳಲ್ಲಿ ತಾಯಿಯ ಹಾಗೆ ನಿಸ್ವಾರ್ಥವಾಗಿ ಪ್ರೀತಿ ತೋರ್ಸೋಕೆ ನಾನು ಇನ್ನೇನು ಮಾಡಬಹುದು? ಹೇಗೆ ಅದನ್ನು ಜಾಸ್ತಿ ಮಾಡಬಹುದು?
ಒಳ್ಳೆಯ ಪ್ರಶ್ನೆ. ಎರಡನೇದಾಗಿ, ನನ್ನ ಜೀವನದ ಯಾವ ಭಾಗದಲ್ಲಿ ಈ ಪೋಷಿಸುವ ದಯೆ ಮತ್ತು ರಕ್ಷಿಸುವ ಶಕ್ತಿ ಇವೆರಡರ ನಡುವೆ ಒಂದು ಒಳ್ಳೆ ಸಮತೋಲನ ತರಬೇಕಾಗಿದೆ ಅಂತ ನನ್ಗೆ ಅನ್ಸುತ್ತಿದೆ.
ಮತ್ತು ಮೂರನೇ ಪ್ರಶ್ನೆ, ನಾನು ಸೃಷ್ಟಿ ಮಾಡಿದ ಅಥವಾ ನಾನು ಜವಾಬ್ದಾರಿ ಎತ್ತಿರೋ ವಿಷಯಗಳಿದೆಯಲ್ಲ, ನನ್ನ ಕೆಲಸ, ಸಂಬಂಧ, ಆರೋಗ್ಯ, ಇಲ್ಲ ಯಾವುದೋ ಒಂದು ಪರ್ಸನಲ್ ಪ್ರಾಜೆಕ್ಟ್, ಅದನ್ನ ನಾನು ಬರೀ ಕಾಳಜಿಯಿಂದ ನೋಡ್ಕೊಳ್ತಿದ್ದೀನಾ ಅಥವಾ ಆ ಕಾಳಜಿ ಜೊತೆ ಬೇಕಾದ ಧೈರ್ಯದಿಂದಲೂ ಅದನ್ನು ನಿಭಾಯಿಸ್ತಾ ಇದ್ದೀನಾ?
ಈ ಪ್ರಶ್ನೆಗಳು ಖಂಡಿತ ನಮ್ಮೆಲ್ಲರನ್ನೂ ಯೋಚನೆ ಮಾಡೋ ಹಾಗೆ ಮಾಡುತ್ತವೆ. ಸ್ಕಂದಮಾತೆಯ ತತ್ವಗಳನ್ನ ಬರೀ ಕೇಳಿ ತಿಳಿಯೋದಲ್ಲ, ನಮ್ಮ ಜೀವನದಲ್ಲಿ ಅದನ್ನ ತರೋಕೆ ಇವು ಸಹಾಯ ಮಾಡುತ್ತವೆ.
ಹೌದು, ನವರಾತ್ರಿಯ ಐದನೇ ದಿನದ ಸಂದೇಶವೇ ಅದು. ಸ್ಕಂದಮಾತೆಯ ಹಾಗೆ ಇರಿ, ಆಳವಾಗಿ ಪ್ರೀತಿಸಿ, ಧೈರ್ಯದಿಂದ ರಕ್ಷಿಸಿ ಮತ್ತು ನೀವು ಹೋದಲ್ಲೆಲ್ಲ ಬೆಳವಣಿಗೆಯನ್ನು ಪೋಷಿಸಿ. ಇದೇ ಅಲ್ವಾ ನಿಜವಾದ ಶಕ್ತಿ?
ತುಂಬಾ ಚೆನ್ನಾಗಿ ಹೇಳಿದ್ರಿ. ಹೋಗುವ ಮುನ್ನ ಒಂದು ಕೊನೆಯ ಯೋಚನೆ. ನಾವು ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಪ್ರೀತಿ, ಶಕ್ತಿ, ಪೋಷಣೆ ಮಾಡೋದು, ರಕ್ಷಣೆ ಮಾಡೋದು ಇವೆರಡನ್ನೂ ಬೇರೆ ಬೇರೆಯಾಗಿ ನೋಡ್ತೀವಿ ಅಲ್ವಾ? ಕೆಲವೊಮ್ಮೆ ಒಂದಕ್ಕೊಂದು ವಿರುದ್ಧ ಅನ್ಕೋತೀವಿ. ಆದ್ರೆ ಸ್ಕಂದಮಾತೆ ನೆನಪ್ಸೋ ಹಾಗೆ ಈ ಎರಡೂ, ಕರುಣೆ ಮತ್ತು ಧೈರ್ಯ, ಪೋಷಣೆ ಮತ್ತು ರಕ್ಷಣೆ ಒಂದಾದಾಗ ಮಾತ್ರ ನಮ್ಮ ನಿಜವಾದ ಶಕ್ತಿ, ನಮ್ಮ ಪೂರ್ಣ ಸಾಮರ್ಥ್ಯ ಹೊರಬರೋಕೆ ಸಾಧ್ಯನಾ? ಇದ್ರ ಬಗ್ಗೆ ಸ್ವಲ್ಪ ಯೋಚಿಸಿ ನೋಡಿ. ಇವತ್ತಿನ ಈ ಸಂವಾದಕ್ಕೆ ನಿಮ್ಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಈ ಕಾರ್ಯಕ್ರಮವನ್ನ ಇಷ್ಟು ಹೊತ್ತು ನೋಡಿದ, ಕೇಳಿದ ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ನಾಳೆ NavadurgaNavashaktiVaibhava ಸರಣಿಯಲ್ಲಿ ಆರನೇ ದಿನದ ದೇವಿ ಕಾತ್ಯಾಯನಿ ದೇವಿಯ ಬಗ್ಗೆ ಮಾತಾಡೋಣ. ಆಕೆಯ ವಿಶೇಷತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ಅಲ್ಲಿಯವರೆಗೂ ನಿಮ್ಗೆ ಈ ಮಾತುಕತೆ ಇಷ್ಟ ಆಗಿದ್ರೆ ದಯವಿಟ್ಟು SimpleSamvaadaKannada YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ.